Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 Monday ಎಪಿಸೋಡ್ನ ನೋಡ್ತಾ ಇದ್ದೆ. ಎಪಿಸೋಡು ರಿವ್ಯೂನ ನಿಮಗೆ ಬೆಳಗ್ಗೆ ಮಾಡ್ತೀನಿ. ಏನು ನಮ್ಮ ಬಿಗ್ ಬಾಸ್ ಅವರೊಂದು ಮೆಣಸಿನ್ಕಾಯಿ ತಿನ್ನೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಮೆಣಸಿನ್ಕಾಯಿ ತಿನ್ನೋ ಟಾಸ್ಕ್ ಅಂದರೆ ಒಬ್ಬರ ಬಗ್ಗೆ ಹೇಳಿ, ಯಾರು ವಿಷಕಾರಿ ಅನ್ನೋದನ್ನು ಹೇಳಿ ಒಂದು ಮೆಣಸಿನ್ಕಾಯಿನ ತಿನ್ನಬೇಕು ಅನ್ನೋದನ್ನು ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಸರಿಯಾ? ಈ ಟಾಸ್ಕು ನಿಜವಾಗ್ಲೂ ಕೂಡ ಆಯಿತಾ ವಿಷಕಾರಿ ಅಂತ ಒಬ್ಬರಿಗೆ ಕೊಡಬೇಕಿತ್ತು, ಧ್ರುವಂತ್ಗೆನೆ ಎಲ್ಲರೂ ಧ್ರುವಂತ್ಗೆ ಕೊಡಬೇಕಿತ್ತು ಅಂತ ನಾನು ಹೇಳ್ತೀನಿ, ಆಯಿತಾ? ಓಕೆ, ಧ್ರುವಂತ್ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಅಭಿಷೇಕ್ ಬಗ್ಗೆ ಮಾತನಾಡಬೇಕು ನಾನು. ಅಭಿಷೇಕ್, ನೀವೇನಿವತ್ತು ರಕ್ಷಿತನ ಬಗ್ಗೆ ಹೇಳಿದ್ರಲ್ವಾ, ಅದು ಸರಿನೋ ತಪ್ಪೋ ಅನ್ನೋದನ್ನ ನೀವು ನಿಮ್ಮನ್ನು ಕೇಳ್ಕೊಳ್ಳಿ. ಧ್ರುವಂತನ ಜೊತೆಗೆ ಆಯ್ತಾ ನೀವು ಸೇರ್ಕೊಂಡಿದ್ದೀರಾ ಇವಾಗ, ಧ್ರುವಂತ್ ಫ್ರೆಂಡ್ಶಿಪ್ ಮಾಡಿದ್ದೀರಾ ಅಭಿಷೇಕ್ ಅವರೇ. ನಿಜವಾಗ್ಲೂ ಇದು ನಿಮ್ಮನ್ನ ಮತ್ತೆ ಹಿಂದಕ್ಕೆ ತಗೊಂಡೋಗುತ್ತೆ. ಮತ್ತೆ ಅಭಿಷೇಕನ್ನ ಆಯ್ತಾ ಆ ಗ್ರ್ಯಾಪ್ ಏನಿತ್ತಲ್ಲ ಅಭಿಷೇಕ್ ಅವ್ರ ಗ್ರ್ಯಾಪು ಕೆಳಗಡೆ ಬೀಳುತ್ತೆ ಅಂತ ಹೇಳ್ತೀನಿ. ಯಾಕೆಂದ್ರೆ ನೀವು ಧ್ರುವಂತ್ ಅವ್ರು ಸಹವಾಸ ಮಾಡ್ತಾ ಇದ್ದೀರಾ ಅಭಿಷೇಕ್, ಪ್ಲೀಸ್ ಇದು ನಿಮ್ಮ ಮೈಂಡಲ್ಲಿರಲಿ. ನೀವು ಇವತ್ತೇನು ರಕ್ಷಿತನ ಬಗ್ಗೆ ಹೇಳಿದ್ರಲ್ವಾ, ಇದು ನಿಮ್ಮ ಅಭಿಪ್ರಾಯ ಮಾತ್ರ, ಇದು ನಿಮ್ಮ ಅಭಿಪ್ರಾಯ ಅಭಿಷೇಕ್ ಅವರೇ, ಸರಿಯಾ? ನಾನೀಗ ಅಭಿಷೇಕ್ ಬಗ್ಗೆ ನಾನು ಏನೂ ಮಾತನಾಡಲ್ಲ. ಕಾರಣ ಇಷ್ಟೇ, ನಿನ್ನು ಇವತ್ತು ತಾನೇ ಸೇರಿದಾರಲ್ವ ಧ್ರುವಂತ್ ಜೊತೆಗೆ ಅಭಿಷೇಕು. ಮೊನ್ನೆನೂ ಕೂಡ ಇದೇ ಧ್ರುವಂತ್ ಇದೇ ಅಭಿಷೇಕ್ ಲಿವಿಂಗ್ ಏರಿಯಾದಲ್ಲಿ ಕೂತ್ಕೊಂಡು ಸೂರಜ್ ಬಗ್ಗೆ ಮಾತನಾಡ್ತಿದ್ರು, ಆಯ್ತಾ? ಸೂರಜ್ ಜೆನ್ಯೂನ್ ಅಲ್ಲ ಹಾಗೆ ಹೀಗೆ ಅಂತೇಳಿ, ಆಯ್ತಾ? ಅವತ್ತು ಮೊನ್ನೆ ನಮ್ಮ ಸ್ಪಂದನ ಸೋಮಣ್ಣ ಒಂದು ಮಾತು ಹೇಳ್ತಾರೆ ಅಭಿಷೇಕ್ ಬಗ್ಗೆ, ಅಭಿಷೇಕಿಗೆ, ಓ ಯಾರು ಮಾತಾಡೋಕೆ ಸಿಗ್ಲಿಲ್ಲ ಅಂತ ನೀವು ನನ್ನ ಹತ್ರ ಮಾತಾಡೋಕೆ ಬರ್ತೀರಾ, ನಿಮಗೆ ನಾನು ಚಾಯ್ಸ್ ಅಲ್ಲ ಆಪ್ಷನ್ ಅಷ್ಟೇ ಅಭಿಷೇಕ್ ಅಂತೇಳಿ ಸ್ಪಂದನ ಸೋಮಣ್ಣ ಓಪನ್ ಆಗಿ ಹೇಳ್ತಾರೆ ಅಭಿಷೇಕ್ ಬಗ್ಗೆ. ಈಗ ಅಭಿಷೇಕ್ ಧ್ರುವನ್ ಜೊತೆ ಸೇರಿದ್ದಾರೆ. ನನಗೆ ಇದು ಒಂದು ಅರ್ಥ ಆಗದಿರೋ ಪ್ರಶ್ನೆ ಏನಂದ್ರೆ, ಅಭಿಷೇಕ್ಗೆ ತುಂಬಾ ಜನ ಇದ್ರು, ಬಟ್ ರಕ್ಷಿತನ್ಗೆ ಯಾಕೆ ಕೊಟ್ರು ಅಂದ್ರೆ ಇದು ಧ್ರುವಂತ್ ಟ್ರೈನಿಂಗ್, ಧ್ರುವಂತ್ ಟ್ರೈನಿಂಗಿಂದ ಇದು ನಡೀತಾ ಇರೋದು, ಓಕೆನಾ? ಓಕೆ, ಇಲ್ಲಿ ಆಯ್ತಾ ಫಸ್ಟು ನಮ್ಮ ರಕ್ಷಿತಗೆ ಬರೋಣ, ಆಯ್ತಾ? ರಕ್ಷಿತಾ ಧ್ರುವಂತ್ ಅವರಿಗೆ ಒಂದು ವಿಷಕಾರಿ ನಾಗರಾವು ಇದ್ದಂಗೆ, ವಿಷಕಾರಿ ಹಾವು ಹೆಂಗಪ್ಪ ಅಂತಂದ್ರೆ 17 ಕಂಟೆಸ್ಟೆಂಟ್ ಹತ್ರ ನಗ್ನಗ್ತಾ ಇರುತ್ತೆ, ಹಾ ಗುಡ್ ಸೂಪರ್ ಆಯ್ತಾ, ನೀವು ಚೆನ್ನಾಗಿದ್ದೀರಾ, ನೀವು are good, ಹಾಗೆ ಹೀಗೆ ಅಂತ ತುಂಬಾ ಫ್ರೆಂಡ್ಲಿ ಆಗಿರುತ್ತೆ. ಈ ವಿಷಕಾರಿ ಧ್ರುವಂತ್ ಹಾವಿದೆಯಲ್ಲ 17 ಕಂಟೆಸ್ಟೆಂಟ್ ಜೊತೆ ತುಂಬಾ ಸೂಪರ್ ಆಗಿರುತ್ತೆ. ಬಟ್ ಅದು ಹೊರಗಡೆ ಮಾತ್ರ, ಒಳಗಡೆ 17 ಕಂಟೆಸ್ಟೆಂಟ್ಗಳ ಮೇಲೂ ವಿಷನ ಸಾಧಿಸುತ್ತೆ.
17 ಕಂಟೆಸ್ಟೆಂಟ್ ಮೇಲೂ ಈ ವಿಷಕಾರಿ ಹಾವು ವಿಷ ಕಕ್ಕುತ್ತೆ ಅನ್ನೋದನ್ನ ರಕ್ಷಿತಾ ಓಪನ್ ಆಗಿ ಹೇಳೋದು. ಓಪನ್ ಅಂದ್ರೆ ಇವ್ರು ಏನು ನಮ್ಮ ಎದುರುಗಡೆ ಮಾತನಾಡ್ತಾರಲ್ಲ ಅದು ಸತ್ಯ ಅಲ್ಲ, ಇವ್ರ ಒಳಗಡೆ ವಿಷ ತುಂಬಿದೆ. 17 ಜನದ ಮೇಲೇನೂ ಕೂಡ ಇವ್ರು ವಿಷ ಕಾರ್ತಾರೆ, ಇವ್ರು ಒಂಥರ ವಿಷಕಾರಿ ಹಾವು ಇದ್ದಂಗೆ ಧ್ರುವಂತು ಅನ್ನೋದನ್ನ ಓಪನ್ ಆಗಿ ಹೇಳೋದು, ಆಯ್ತಾ? ನನಗೆ ಇದು ನನಗೆ ಇಷ್ಟ ಆಯ್ತು ರಕ್ಷಿತಾ ಹೇಳಿದ್ದು. ಏನ್ ಗೊತ್ತಾ, ನೀನು ವಿಷಕಾರಿ ಹಾವು, ನೀನು ಇಲ್ಲಿರೋ ಕಂಟೆಸ್ಟೆಂಟ್ ಹತ್ರ ಹಾ ಹಾ ಅಂತ ನಗ್ತೀಯ, ಆದ್ರೆ ಒಳಗಡೆ ನಿನ್ಗೆ ಎಷ್ಟು ವಿಷ ಇದೆ ಅನ್ನೋದು ನನಗೆ ಗೊತ್ತು ಅನ್ನೋದನ್ನ ರಕ್ಷಿತಾ ಓಪನ್ ಆಗಿ ಧ್ರುವಂತಗೆ ಹೇಳ್ತಾರೆ, ಓಕೆನಾ? ಆಮೇಲೆ ಅಭಿಷೇಕ್ ಅವರು ಆಯ್ತಾ ಧ್ರುವಂತು ಮಾತು ಕೇಳಿ ಆಯ್ತಾ ಏನು ನಮ್ಮ ರಕ್ಷಿತನ ಮೇಲೆ ಆಯ್ತಾ ಒಂದು ಆರೋಪನ್ನೇ ಹೊರಿಸ್ತಾ ಇದಾರಲ್ಲ, ನನಗೆ ಇದು ಅರ್ಥ ಆಗ್ತಾ ಇಲ್ಲ. ಇದನ್ನ ಅಭಿಷೇಕ್ ಅವರೇ ಕಂಡಿಡಿದ್ರ ಇಲ್ಲ ಧ್ರುವಂತ್ ಅವ್ರು ಹೇಳ್ಕೊಟ್ರ ಅನ್ನೋದನ್ನ ನಮ್ಮ ಅಭಿಷೇಕ್ ಅವರೇ ಹೇಳ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಕೂಡ ಕಂಡುಹಿಡಿತೀವಿ. ಓಕೆ, ನಮ್ಮ ಮಾಳು ಅವರು ಬರ್ತಾರೆ, ಮನೆಯ ಕ್ಯಾಪ್ಟನ್ ಆಗಿರುವಂತಹ ಮಾಳು ಅವರು. ನಾನು ಓಪನ್ ಆಗಿ ಕೇಳಿಸ್ಕೊಂಡಿದ್ದೀನಿ ಧ್ರುವಂತ್, ನಾನು ಓಪನ್ ಆಗಿ ನಾನು ಕಿವಿಲಿ ಕೇಳಿಸ್ಕೊಂಡಿದ್ದೀನಿ. ನಮ್ಮ ರಕ್ಷಿತ ಏನೇ ಕೊಡಕ್ ಬಂದ್ರು ಅಯ್ಯ ಹೋಗೋ ಕಡೆ ಅನ್ನೋ ರೀತಿ ನೀವು ಮಾಡ್ತೀರಾ, ಒಂಥರ ಇಗ್ನೋರ್ ಮಾಡ್ತೀರಾ, ಒಂಥರ ಮುಖದ ಮೇಲೆ ಹೇಳ್ತೀರಾ, ಓಪನ್ ಆಗಿ ಹೇಳಿದ್ರ ಅವಳು ಸವಾಸ ಬೇಡ, ಅವಳು ಡ್ರಾಮಾ, ಅವಳು ಡ್ರಾಮಾ, ಅವಳು ಎಲ್ಲ ಮಾಡೋದೆಲ್ಲ ಡ್ರಾಮಾ ಅವಳು, ಆಯ್ತಾ, ಅವಳು ನಾಟಕ ಮಾಡ್ತಿದ್ದಾಳೆ, ಹಾಗೆ ಹೇಗೆ ಓಪನ್ ಆಗಿ ಹೇಳ್ತೀರಾ. ರಕ್ಷಿತನ ಮೇಲೆ ಅಷ್ಟೊಂದು ವಿಷಕಾರಕ್ಕೆ ಏನ್ ಕಾರಣ ಅಂತೇಳಿ ನಮ್ಮ ಮಾಳು ಅವರು ಕೇಳ್ತಾರೆ, ಮನೆ ಕ್ಯಾಪ್ಟನ್ ಆಗಿರುವಂತ. ಆಗ ಧ್ರುವಂತ್ ಅವರು ಒಂದು ವ್ಯಂಗ್ಯ ಮಾಡಿ ತೋರಿಸ್ತಾರೆ, ನಾನು ತುಳುನಾಡಿನವನೇ, ಹಾಯ್ ಗೈಸ್, ಆವ್ ಗೈಸ್, ಹಿಂಗೆಲ್ಲ ಮಾತಾಡಲ್ಲ, ಡ್ರಾಮಾ ಮಾಡ್ತಾ ಹಿಂಗೆಲ್ಲ ನಾಟಕ ಮಾಡ್ತಾ ಮಾತನಾಡಲ್ಲ ನಾನು ಅಂತ ಹೇಳ್ತಾರೆ. ಅದಲ್ದೇ she is come in YouTube, I don't know, we have exposure in television, but she is come in YouTube ಅಂತ. ಅಯ್ಯೋ ಗುಗ್ಗು ತಗಡು ನನ್ನ ಮಗನೇ, ನಿನಗೆ ಎಕ್ಸ್ಪೋಸರು ಆಯಿತಾ ಟೆಲಿವಿಷನ್ ಅಂದರೆ ಟಿವಿಯಿಂದ ಸಿಕ್ಕಿರ್ಬೋದು, ಕಿರುತೆರೆಯಿಂದ ಸಿಕ್ಕಿರ್ಬೋದು, ಬಟ್ ರಕ್ಷಿತಾ ಯೂಟ್ಯೂಬಿಂದ ಬಂದಿದ್ರೂ ಕೂಡ ಅವಳಿಗೆ ಎಷ್ಟು ಪಾಪ್ಯುಲಾರಿಟಿ ಇದೆ ಅನ್ನೋದು ತುಳುನಾಡಿನ ಜನತೆಗೆ ಗೊತ್ತು, ಆಯಿತಾ? ನಾನು ಹೇಳ್ಬೇಕಾಗಿಲ್ಲ, ತುಳುನಾಡಿನ ಜನತೆಗೆ ಗೊತ್ತು. ಅದನ್ನು ತುಂಬ ಕಮ್ಮಿಯಾಗಿ ಲೆಕ್ಕ ಹಾಕಿ ಮಾತಾಡಬೇಡ 420 ಧ್ರುವಂತ್ ಅಂತ ಹೇಳ್ತೀನಿ. ಧ್ರುವಂತ್ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಧ್ರುವಂತನ್ನ ನಾನು ಬಿಗ್ ಬಾಸ್ ಮನೆಯಲ್ಲೇ ನೋಡಿದ್ದು, ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ, ಸರಿನಾ? ರಕ್ಷಿತನಾದ್ರೆ 10 ವರ್ಷದಿಂದ ನಾನು ಇದರಲ್ಲಿ ಅಬ್ರಾಡಲ್ಲಿ ಇದ್ನಲ್ವಾ, ಈಗ ಇತ್ತೀಚೆಗೆ ಒಂದು 4-5 ವರ್ಷದಿಂದ ನಾನು ಈ ರಕ್ಷಿತನ ವಿಡಿಯೋನ ನಾನು ನೋಡ್ತಾ ಇದ್ದೆ, ಆಯಿತಾ? ನಾನು ಅಲ್ಲಿರ್ಬೇಕಾಯಿಂದನೇ ನೋಡ್ತಾ ಇದ್ದೆ, ಸರಿಯಾ? ಇಲ್ಲಿ ರಕ್ಷಿತಾ ನಾಟಕ ಮಾಡ್ತಾಳೆ, ಡ್ರಾಮಾ ಮಾಡ್ತಾಳೆ, ಏನ್ ನೀನೇನು ನಿನಗೇನು ಅನ್ನೋ ರೀತಿ ಮಾತನಾಡೋ ಧ್ರುವಂತ್ಗೆ. ಧ್ರುವಂತ್ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟು ಅವರು ಸೀರಿಯಲ್ಲಿಂದ ಬಂದಿದಾರ, ಯೂಟ್ಯೂಬಿಂದ ಬಂದಿದಾರ, ಅವ್ರು ನಿನ್ನ ಯಾತ್ರಿಂದ ಬಂದಿದಾರ, ಅದೆಲ್ಲ ಮುಖ್ಯ.
ಅಲ್ಲಿ ಎಲ್ಲರೂ ಕಂಟೆಸ್ಟೆಂಟೆ. ಒಬ್ಬ ಚಾಯ್ ಮಾರ ಅಂತ ಚಾಯ್ ವಾಲ ಹಿಂದಿ ಬಿಗ್ ಬಾಸಲ್ಲಿ ಆಯಿತಾ, ಒಂದು ಲಕ್ಸೂರಿಯಸ್ ಕಾರಲ್ಲಿ ಬರ್ತಾನೆ. ಲಕ್ಸೂರಿಯಸ್ ಕಾರಲ್ಲಿ ಬಂದು ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾನೆ. ಏ ನೀನೇನು ಚಾಯ್ ಹಂಗೆ ಅನ್ನಂಗಿಲ್ಲ ಆಯಿತಾ, ಹಂಗೆ ಅನ್ನಂಗೆ ಇಲ್ಲ. ಯಾಕೆಂದರೆ ಅವನಿಗಿರೋ ಸ್ಟೇಟಸ್ಸು, ಅವನಿಗಿರೋ ಲೆವೆಲ್ಲು, ಅವನಿಗಿರೋ ಗತ್ತು ಅದು ಅವನದು. ನಿನಗೆ ಟೆಲಿವಿಷನ್ ಎಕ್ಸ್ಪೋಜರ್ ಇದೆಯಾ? ಓಕೆ, ನಾವೇನು ಬೇಡ ಅಂತಿದ್ದೀವ? ಓಕೆ ಗುರು, ಆಯಿತು, ನೀನು ಪಾಪ್ಯುಲರ್ರೇ ಆಯಿತಾ, KGF ಎಷ್ಟು ತನಕ ನೀನು ಪಾಪ್ಯುಲರ್ರೇ, ಓಕೆ ಗುರು. ಹಂಗಂತ ಹೇಳ್ಬಿಟ್ಟು ರಕ್ಷಿತ ಕಮ್ಮಿ ಆಗಿ ಲೆಕ್ಕ ಹಾಕಂಗಿಲ್ಲ. ರಕ್ಷಿತಾ ಎಲ್ಲಿ ಹೋದರೂ ಕೂಡ ಚಿಕ್ಕ ಮಕ್ಕಳು ಕೂಡ ಕಂಡಿಡಿತವೆ ಆಯಿತಾ. ಏನು ಗೊತ್ತಾ ಗೈಸ್ ಅನ್ನೋದೇ ಆಯಿತಾ, ಅವಳು ಮಾತಾಡೋದನ್ನ ನಾವೇ ಅದನ್ನು ಇಷ್ಟಪಟ್ಟಿದ್ದೀವಿ, ಅದನ್ನು ನಿಂತರ ವ್ಯಂಗ್ಯ ಮಾಡಿ ಹೇಳಿಲ್ಲ ಅವಳು. ಸರಿಯಾ? ನೀನೇ ನೀನು ದೊಡ್ಡ ತೋಪು ಅಂತ ಏನು ಅನ್ಕೋಬೇಡ, ನಿನಗಿಂತ ತೋಪು ಬೇಕಾದಷ್ಟು ಜನನ ಬಿಗ್ ಬಾಸ್ ಮನೆ ನೋಡ್ಬಿಟ್ಬಿಟ್ಟಿದೆ. ಬಿಗ್ ಬಾಸ್ ಮನೆ ನಿನಗಿಂತ ತೋಪುಗಳನ್ನ ನೋಡ್ಬಿಟ್ಟಿದೆ, ಸರಿಯಾ? ಧ್ರುವಂತನ್ನ ನಿಜವಾಗ್ಲೂ ಕೂಡ ಧ್ರುವಂತು ಕೊಟ್ಟಂತಹ ಏನು ಎಕ್ಸ್ಪ್ಲನೇಷನ್ ಇದೆ ರಕ್ಷಿತನ ಬಗ್ಗೆ, ಅದು ತುಂಬ ತುಂಬ ತಪ್ಪು. ತುಂಬ ತುಂಬ ತಪ್ಪು ಅನ್ನೋದಕ್ಕಿಂತನೂ ತುಳುನಾಡಿನಲ್ಲೇ ನಾನಿರೋದು, ನಾವು ಈ ಥರ ಮಾತಾಡಲ್ಲ, ಆ ಥರ ಗುರು ಅವಳು ಏನು ಮಾತಾಡ್ತಿದ್ದಾಳೆ ಗುರು, ಅದಾದ್ರೂ ಹೇಳಲ್ಲ. ಇಷ್ಟು ದಿನ ಹೇಳ್ದೆ ಅವಳಿಗೆ ತುಳು ಬರಲ್ಲ ಅಂದೆ, ಕನ್ನಡ ಬರಲ್ಲ ಅಂದೆ, ಹಿಂದಿ ಬರಲ್ಲ ಅಂದೆ. ನಾನು ಈ ಧ್ರುವಂತ್ ಹಿಂದಿ ಬರಲ್ಲ ಅಂದ ತಕ್ಷಣ ನನಗೆ ಕನ್ಫ್ಯೂಸು. ಆಮೇಲೆ ಇತ್ತೀಚೆಗಿನ ನಮ್ಮ ರಕ್ಷಿತ ಏನು ಮನೆ ತಗೊಂಡಿದ್ದು, ಅಲ್ಲಿ ಹೊಸ ಮನೆ ನೋಡೋಕೆ ಹೋಗಿದ್ದು, ಅಲ್ಲಿ ಫಂಕ್ಷನಿಂದು, ಮತ್ತು ಅಲ್ಲಿ ಇದು ಏನು ರೋಡ್ ಸೈಡಲ್ಲಿ ಆಯ್ತಾ ಸ್ನ್ಯಾಕ್ಸ್ ಮಾರಿದ್ದು, ಅದನ್ನೆಲ್ಲ ನೋಡಿದಾಗ she super ಆಗಿ ಮಾತಾಡ್ತಾಳೆ ರಕ್ಷಿತಾ. ಅವಾಗ ಅನ್ಕಂಡೆ ಮೋಸ್ಟ್ಲಿ ಧ್ರುವಂತು ನಿದ್ಗಣ್ಣಲ್ಲಿರೋ ವಿಡಿಯೋ ನೋಡಿರ್ತಾನೆ, ಹಂಗಾಗಿ ಗೊತ್ತಾಗಿರಲ್ಲ. ಆಮೇಲೆ ತುಳು ಬೇರೆ ಬರಲ್ಲ ಅಂದ್ಬಿಟ್ನಲ್ಲ, ಅದು ಬೇರೆ ಡೌಟ್ ಆಯ್ತು ನನಗೆ. ಪಕ್ಕಾ ರಕ್ಷಿತಾ ತುಳುನಾಡಿನ ಹುಡುಗಿ, ಅದು ದೈವಗಳು ನೆಲೆಸಿರುವಂಥ ಊರಿಂದ ಬಂದಿರೋಂಥ ಹುಡುಗಿ ಆಯ್ತಾ. ನನಗೆ ಇವನು ಯಾವುದಕ್ಕೆ ಯಾವುದಕ್ಕೆ ಲಿಂಕ್ ಮಾಡ್ತಿದ್ದಾನೆ ಧ್ರುವಂತು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ, ಸರಿಯಾ? ಧ್ರುವಂತು ಆಯ್ತಾ, ನಾನು ಸೂಪರಾಗಿ ಗೇಮ್ ಮಾಡ್ತಾ ಇದ್ದೀನಿ, ನಾನು ಸಿಂಗಲ್ಲಾಗಿ ಗೇಮ್ ಮಾಡ್ತಾ ಇದ್ದೀನಿ ಅಂತ. ಬದನೆಕಾಯಿ ಸಿಂಗಲಲ್ಲಿ ಗೇಮ್ ಮಾಡ್ತಾ ಇದೀಯ ನೀನು, ಒಬ್ಬೊಬ್ರು ತಲೆಗೂ ಹುಳ ಬಿಡ್ತಿದೀಯ. ನಮ್ಮ ಗಿಲ್ಲಿ ನಟ ಹೇಳ್ತಾನಲ್ಲ, ಇವನ ಜೊತೆ ಮಾತಾಡ್ಬಿಟ್ರೆ ತಲೆ ಕೆಡ್ತೈತೆ ಅಂತ. ನಿನ್ನನ್ನು ಬಿಗ್ ಬಾಸ್ ಮನೇಲಿ ನಾವು ನೋಡ್ತಾ ಇದ್ರೆ ನಮಗೆ ತಲೆ ಕೆಡುತ್ತೆ. ನೀನು ಫಸ್ಟು ನಿನ್ನನ್ನು ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬೇಕು ಧ್ರುವಂತನ. ಓಕೆ, ಇನ್ನೊಂದು ಯಾರೋ ನನಗೆ ಕಮೆಂಟ್ ಮಾಡಿದ್ರು, ಮೇಡಮ್ ರಕ್ಷಿತನ ಮೇಲೆ ಲವ್ ಇದ್ದ ಧ್ರುವಂತಗೆ, ಈಗ ಸೂರಜ್ ಹತ್ರ ಮಾತನಾಡೋದಕ್ಕೆ ಧ್ರುವಂತಿಗೆ ಸಹಿಸೋಕ್ಕಾಗ್ತಾ ಇಲ್ಲ, ಲೈವಲ್ಲೂ ನೋಡಿದೆ ಮೇಡಮ್, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದ, ಇವ್ರ ಹತ್ರ ಯಾರು ಧನುಷ್ ಗೌಡನ ಹತ್ರ ಹೇಳ್ತಾ ಇದ್ರು, ಅಲ್ಲ ಅವಳು ನಂದು ಬೆಲ್ಟ್ ಇಸ್ಕೊಂಡಾಳೆ, ಅವಳು ನನಗೆ ಹಂಗಂದ್ಲು, ಜಾಕೆಟ್ ತೆಗ್ದು ಬಿಸಾಕಿ, ನನಗೆ ಆಮೇಲೆ ತಲೆ ಕೆಟ್ಬಿಡ್ತು. ಎಲ್ಲಾರ ರಾಶಿಕಾ ಈ ಧ್ರುವಂತನ್ನ ಎಲ್ಲಾದ್ರೂ ಲವ್ ಮಾಡಿದ್ದಿದ್ರೆ, ಈ ಧ್ರುವಂತನ ಜೊತೆ ಫ್ರೆಂಡ್ಶಿಪ್ ಮಾಡಿಬಿಟ್ಟಿದ್ರೆ ರಾಶಿಕಾ ಏನಾಗಬೇಕಿತ್ತು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ರಾಶಿಕಾ ಆ್ಯಕ್ಚುಲಾಗಿ ರಾಶಿಕಾನೇ ಹುಚ್ಚಾಸ್ಪತ್ರೆಗೆ ಹೋಗ್ಬೇಕಿತ್ತು 100%. ಈಗ ಸೂರಜ್ ಮೇಲೆ ಯಾಕೆ ಧ್ರುವಂತಗೆ ಇಷ್ಟೊಂದು ಕೋಪ, ಇಷ್ಟೊಂದು ಸಿಟ್ಟು ಅನ್ನೋದು ಈಗ ಗೊತ್ತಾಯ್ತು ಪಾಯಿಂಟು. ಅಂದರೆ ಸೂರಜ್ಜು ರಾಶಿಕನ ಹತ್ರ ಮಾತಾಡ್ತಾ ಇರೋದು ಧ್ರುವಂತ್ ಸರ್ಗೆ ಒಳಗಡೆ ಬೆಂಕಿ ಬಿದ್ದಂಗೆ ಆಗ್ತಾ ಇದೆ, ಒಳಗಡೆ ತಡ್ಕೊಳಕ್ ಆಗ್ತಾ ಇಲ್ಲ. ಹಂಗಾಗಿ ಸೂರಜ್ ಕಂಡ್ರೆ ಧ್ರುವಂತಿಗೆ ಆಗ್ತಾ ಇಲ್ಲ. ಸೂರಜ್ಗೂ ಧ್ರುವಂತ್ಗೂ ಸೇಮ್ ಅಲ್ಲ. ಯಾಕೆಂದ್ರೆ ಸೂರಜ್ಜು ಒಬ್ಬ ತಾಯಿ ಮತ್ತು ಅಕ್ಕನ ಜೊತೆ ಬೆಳೆದಿರೋಂಥ ಹುಡುಗ, ತುಂಬಾ ಸಂಸ್ಕಾರ ಇರೋ ಹುಡುಗ. ರಕ್ಷಿತ ಏನೇ ಸಾರಿ ರಾಶಿಕಾ ಏನೇ ಮಾಡಿದ್ರು ಕೂಡ ಸೂರಜ್ ಹಿಂದೆ ಮಾತನಾಡಲ್ಲ, ಒಂದು ಸ್ಪೇಸ್ ಕೊಡ್ತಾನೆ ರಾಶಿಕನ್ಗೆ. ಮತ್ತೆ ಸ್ಟ್ಯಾಂಡ್ ತಗೋಬೇಕಾದ ಟೈಮಲ್ಲಿ ಸ್ಟ್ಯಾಂಡ್ ತಗೊಂತಾನೆ. ಮತ್ತೆ ಹೆಣ್ಮಕ್ಳ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದು ಧ್ರುವಂತುಗೆ ಗೊತ್ತಿಲ್ಲ, ಆದರೆ ಸೂರಜ್ಗೆ ಗೊತ್ತಿದೆ. ಧ್ರುವಂತು ರಾಶಿಕನ್ನ ಹಿಂದ್ಗಡೆನೆ ಇಷ್ಟೊಂದೆಲ್ಲ ಮಾತಾಡ್ತಿದ್ದಾನೆ ಅಂದರೆ ಅಕಸ್ಮಾತ್ ರಾಶಿಕಾ ಇವನ ಜೊತೆ ಎಲ್ಲಾದ್ರೂ ಲವ್ ಕಂಟೆಂಟ್ ಕೊಟ್ಟಿದ್ದಿದ್ರೆ ಧ್ರುವಂತು ಹುಚ್ಚನಾಗಿ ನಮ್ಮನ್ನು ಹುಚ್ಚು ಮಾಡಿಬಿಟ್ಟಿರೋನು. ಆ್ಯಕ್ಚುಲಾಗಿ ಧ್ರುವಂತ್ಗೆ ರಾಶಿಕನ ಮೇಲೆ ಕ್ರಶ್ ಇದೆಯಾ, ಲವ್ ಇದೆಯಾ, ಬದನೆಕಾಯಿ ನಮಗಂತೂ ಗೊತ್ತಿಲ್ಲ. ಬಟ್ ಈಗ ಈ ವಿಷಯ ಓಪನ್ ಇವತ್ತು ಲೈವಲ್ಲೆಲ್ಲ ಇದು ನಡೆದಿದೆ ಅಂತ ನಮಗೆ ಯಾರೋ ಹೇಳಿದ್ರು. ಅಂದರೆ ಪಾತ್ರೆ ತೊಳೆಯೋ ಜಾಗದಲ್ಲಿ, ಬೆಡ್ರೂಮಲ್ಲಿ ಎಲ್ಲ ಧ್ರುವಂತ್ ಹೇಳ್ತಾ ಇದ್ರಂತೆ, ಈ ಥರ ರಾಶಿಕಾ ನನ್ನ ಜೊತೆ ಇದು ಮಾಡೋಕ್ಕೆ ರೆಡಿ ಇದ್ಲು, ಆಯಿತಾ, ಈಗ ಸೂರಜ್ ಬಂದಮೇಲೆ ಸೂರಜ್ ಹತ್ರ ಮಾತಾಡ್ತಾ ಇದ್ದಾಳೆ ಹಾಗೆ ಹೀಗೆ ಅಂತ. ಸೂರಜ್ ಹತ್ರ ಮಾತಾಡ್ತಾಳೆ ಬಿಟ್ಟರೆ ಸೂರಜ್ಜು ನಿನ್ನ ಥರ ಆಯಿತಾ ಹಿಂದೆ ಮುಂದೆ ಆಯಿತಾ ಮಾತನಾಡಲ್ಲ ಅವಳ ಬಗ್ಗೆ ಆಯಿತಾ. ಒಟ್ಟಾರೆಯಾಗಿ ಓಪನ್ನಾಗಿ ಗೊತ್ತಾಗ್ತಾ ಇದೆ ಧ್ರುವಂತು ರಕ್ಷಿತನ್ನ ಟಾರ್ಗೆಟ್ ಅನ್ನೋದಕ್ಕಿಂತನೂ ಮಾನಸಿಕವಾಗಿ ಕುಗ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಅಭಿಷೇಕ್ ಹೇಳಿದ್ರು, ಆದರೆ ರಕ್ಷಿತಾ ಒಂದೂ ಮಾತಾಡಲಿಲ್ಲ. ಓವರಾಗಿ ಆ್ಯಕ್ಟ್ ಮಾಡ್ಬೋದಿತ್ತು, ಒಳಗಡೆನೆ ನೋವು ನುಂಗ್ಕೊಂಡು ಸುಮ್ಮನೆ ಆದ್ಲು. ಇದೇ ಧ್ರುವಂತು ಅಷ್ಟೆಲ್ಲ ಆ್ಯಕ್ಟ್ ಮಾಡಿ ತೋರಿಸಿದ, ಸುಮ್ಮನೆ ಆದ್ಲು. ಅಂದರೆ ಅವಳಿಗಿರೋ ಮೆಚುರಿಟಿ, ಟೈಮ್ ಬಂದಾಗ ಮಾತನಾಡೋಣ ಅನ್ನೋದು, ಟೈಮ್ ಬಂದಾಗ ಮಾತನಾಡೋಣ. ಅಂದರೆ ಧ್ರುವಂತ್ ಹೇಳೋ ಪ್ರಕಾರವಾಗಿ ಜಗಳಕ್ಕೆ ನಿಂತ್ರೆ ಅಶ್ವಿನಿ ಮೇಡಮ್ಗಿಂತ ಜೋರಾಗಿ ಮಾತಾಡ್ತಾಳೆ ರಕ್ಷಿತಾ. ಅಂದ್ರೆ ಗುರು, ಈಗ ಯಾರೋ ಬಂದು ನಿನ್ನ ಕಾಲರ್ ಪಟ್ಟಿ ಹಿಡ್ಕೊಂತಾರೆ ಅಂತ ಇಟ್ಕ, ಏ ಹಿಡ್ಕೊಂಡಿದ್ರೆ ಸೂಪರ್ ಕಪ್ಪಳ ಕೊಡಿ ಅಂತ ಹೊಡೆಸ್ಕೊಂತೀರ ನೀವು? ತಿರ್ಗಾ ಹಿಡ್ಕೊಂತೀರೋ ಇಲ್ವೋ? ಭಾಷೆ ಬರುತ್ತೋ ಇಲ್ವೋ? ಹಿಡ್ಕೊಂತೀರೋ ಇಲ್ವೋ? ಹಿಡ್ಕೊಂಡು ಬಿಡ್ತೀರೋ ಇಲ್ವೋ? ಅದೇ ಭಾವನೆಗೂ ಭಾಷೆಗೂ ಸಂಬಂಧ ಇಲ್ಲ. ಜಗಳ ಅಂತ ಬಂದಾಗ ಅಲ್ಲಿ ಭಾಷೆ ಅಲ್ಲ ಕೆಲಸ ಮಾಡೋದು, ಭಾವನೆ, ನಮ್ಮಲ್ಲಿ ಬರುವಂತಹ ಸ್ವಾಭಿಮಾನ, ಕಿಚ್ಚು, ಅದು ತಾನಾಗೆ ನಮಗೆ ಗೊತ್ತೋ ಗೊತ್ತಿಲ್ಲದ ಭಾಷೆಯಲ್ಲಿ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದು ಮನುಷ್ಯನ ವೀಕ್ನೆಸ್. ನಮ್ಮ ಸ್ವಾಭಿಮಾನನ ಯಾರಾದರೂ ಕೆಣಕಿದ್ರೆ, ನಮ್ಗೆ ಯಾರಾದರೂ ಹರ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ಆಟೋಮೆಟಿಕ್ಕಾಗಿ ನಮ್ಮ ಭಾಷೆ ಬರ್ದಿದ್ರು ನಮ್ಮ ವಾಯ್ಸ್ ರೇಸ್ ಆಗುತ್ತೆ.
ಆಯಿತಾ? ನಮ್ಮ ವಾಯ್ಸ್ ಆಟೋಮೆಟಿಕ್ಕಾಗಿ ರೈಸ್ ಆಗುತ್ತೆ. ಈಗ ನಾವೊಂದು ಹೊರಗಡೆ ಒಂದು ಕೆಲ್ಸಕ್ಕೆ ಹೋಗಿರ್ತೀವಿ, ಒಂದು ಅಬ್ರೋಡ ಮತ್ತೊಂದು ಅಂದರೆ ನಮ್ಗೆ ಇಂಗ್ಲೀಷ್ ಏನೆಷ್ಟು ಪರ್ಫೆಕ್ಟಾಗಿ we are ಆಯಿತಾ, ಇಂಗ್ಲೀಷಲ್ಲಿ ನಾವೇನೇ PhD ಮಾಡಿಲ್ಲ, ಬಟ್ ನಮ್ಗೆ ಇಂಗ್ಲೀಷ್ ಬರ್ದಿಲ್ಲಿದ್ರು ಕೂಡ ನಮಗೆ ಸ್ವಾಭಿಮಾನ ಕರೆಕ್ಟ್ ಆದಾಗ, ನಮಗೆ ಯಾರಾದರೂ ನೋವು ಮಾಡಿದಾಗ ಹೆಂಗೆಲ್ಲ ಬೈಯಕ್ಕೆ ಸ್ಟಾರ್ಟ್ ಮಾಡ್ತೀವಿ ಗೊತ್ತಾ? ಕಿರ್ಚಾಡ್ತಾ ಇರ್ತೀವಿ. ಬಟ್ ನಮಗೆ ಆ ಲ್ಯಾಂಗ್ವೇಜ್ ಮೇಲೆ ಇಡ್ತಾ ಇರಲ್ಲ. ಬಟ್ ನಮ್ಮ ಕನ್ನಡದಲ್ಲಾದ್ರೆ ಅಯಾನಿ ಅಂತೀವಿ, ಬರ್ದಿದ್ದ ಭಾಷೆಯಲ್ಲೇ ನಾವೇನು ಮಾಡ್ತೀವಿ ಅಲ್ಲಿ ಕಿರ್ಚಾಡೋದು ಕೇಳಿಸುತ್ತೆ, ಬಟ್ ನಾವು ಏನು ಹೇಳ್ತೀವೋ ಅದು ಕೇಳಿಸಲ್ಲ. ನಿನ್ನೆ ಏನು ಸ್ಯಾಟರ್ಡೆ ಎಪಿಸೋಡಲ್ಲಿ ರಕ್ಷಿತದು ಮತ್ತು ಅಶ್ವಿನಿ ಮೇಡಮ್ ಇಂದು ಒಂದು ವಿಡಿಯೋ ತೋರಿಸಿದ್ರಲ್ಲ, ಅಲ್ಲಿ ಸಬ್ ಟೈಟಲ್ ಹಾಕ್ಲಿಲ್ಲ ಅಂದಿದ್ದಿದ್ರೆ ರಕ್ಷಿತಾ ಏನು ಮಾತಾಡಿದಾಳೆ ಅಂತ ಸುದೀಪ್ ಸರ್ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಇದು ಲಾಜಿಕ್ ಆಯ್ತಾ? ಇದನ್ನ ಅಭಿಷೇಕು ತಿಳ್ಕೊಬೇಕು, ಧ್ರುವಂತು ತಿಳ್ಕೊಬೇಕು. ನನಗೆ ಹೇಳ್ಬೇಕು ಅನ್ನಿಸ್ತು, ನಾನು ಹೇಳ್ದೆ. ನೋಡಿ, ಇಲ್ಲಿ ಪರ ವಿರೋಧ ಅನ್ನೋದಕ್ಕಿಂತನೂ ಒಬ್ಬ ಮನುಷ್ಯನ ಯೋಗ್ಯತೆ ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ಅವನು ಮಾತನಾಡೋ ಮಾತಲ್ಲಿ, ಅವ್ನು ನಡ್ಕೊಳೋ ನಡೆಯಲ್ಲಿ. ಈ ಧ್ರುವಂತು ಆಟೋಮೆಟಿಕ್ ಆಗಿ ಆಯ್ತಾ, ಇಷ್ಟು ದಿನ ಇದ್ದಂತಹ ಧ್ರುವಂತು ಒಂದು 4-5 ದಿನದಿಂದ ಮುಖವಾಡನ ಕಳಚಿ ನಿಜ ರೂಪಕ್ಕೆ ಬಂದಲ್ಲ, ಅಷ್ಟೇ ನಮಗೆ ತೃಪ್ತಿ. ಇಲ್ಲ ಅಂದಿದ್ರೆ ಈ ಧ್ರುವಂತು ಅಯ್ಯಯ್ಯೋ ಜೆಂಟಲ್ ಮ್ಯಾನು ಸೂಪರ್ ಅಂತ ನಂಬಿಡ್ತಾ ಇದ್ವು ನಾವು. ಸದ್ಯ ಗ್ರೇಟ್ ಗಾಡು ಈ ಧ್ರುವಂತನ ನಿಜ ಸ್ವರೂಪವನ್ನು ನಮಗೆ ತೋರಿಸಿದ್ದಕ್ಕೆ. ನಾಳೆ ಎಪಿಸೋಡ್ ಜೊತೆ ಮತ್ತೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.